ಈಗ ಹೊಡ್ದು ಹೊಡ್ತೀನಿ. ಹಲೋ ಗೈಸ್, ಇವತ್ತು ನಾವು ಕ್ಲೀನ್ ಮಾಡ್ಲಿಕ್ಕೆ ಬರ್ತಿದೆ. ಕಬಡ್ಡಿ ಮ್ಯಾಟ್ ಅನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಬರ್ತಿದೆ. ಮೊನ್ನೆ ನೋಡಿದ್ರಲ್ಲ ವಿಡಿಯೋ, ಈಗ ಕ್ಲೀನ್ ಮಾಡ್ತೀವಿ ನೋಡಿ. ಈಗ ಓಪನಿಂಗ್ ನಮ್ಮ ದಂಡರಾಜನವ್ರು ಮಾಡ್ತಿದ್ದಾರೆ. ಈಗ ನಮ್ಮ ಓಪನಿಂಗ್.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಇವ್ರು ನೋಡಿ ಜಡಪ. ಇಲ್ಲಿ ನೋಡಿ, ಈಗ ಒಂದು ವಿಶೇಷ ಸೂಚನೆ.
ತೊಕ್ಕೊಟ್ಟಲ್ಲಿ ಭಾರಿ ಮಳೆ.
ಈಗ ನಾವು ನಮ್ಮ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಈಗ ಕಲರ್ ಡ್ರೆಸ್ ಹಾಕಿದ್ದೆವು. ನಮ್ಮ ಕಾಲೇಜ್ ಡ್ರೆಸ್ ಎಲ್ಲ ಈಗ ತೆಗೆದು ಈಗ ನಾವು ಕಲರ್ ಡ್ರೆಸ್ ಹಾಕಿ ಕಾಂಕ್ರೀಟ್ ಕೆಲಸಕ್ಕೆ ಹೋಗುವವನಾಗಿದ್ದಾನೆ. ಈಗ ನಮ್ಮ ಕೆಲಸ ಹೇಗೆ ಸಾಗಬೇಕು?
ಸಾಕ್ಬೇಕಂತ ಹೇಳಿದ್ರೆ ಮ್ಯಾಟ್ ಎಲ್ಲ ತೆಗಿಲಿಕ್ಕೆ ಉಂಟು ಸ್ವಲ್ಪ.
ಯಾವುದು ಎಲ್ಲ ಏನು ಮಾಡ್ಬೋದು?
ಒರೆಸ್ಬೇಕು ಚಂದ, ಅಡಿಯಿಂದ ಹೋಗ್ಬೇಕು.
ಒರೆಸ್ಬೇಕು. ಹುಡುಗರ ಹುಡುಗಿಯರ ಇದು ಒರೆಸುದು?
ಒರೆಸುದು ಹುಡುಗರು.
ಹುಡುಗರ ನಮಗೆ ಇಲ್ಲ, ನಮಗೆ 10 ಗಂಟೆ ಚಾ ಎಲ್ಲ ಉಂಟಲ್ಲ.
ನಾವೇ ಚಾ ಇಲ್ಲ.
ನೋಡಿ ಗೈಸ್, ಇವರು ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಇವನ ಬೆವರು ಕಾಣ್ತಿದೆ ಅಲ್ಲ. ಇಲ್ಲಿ ಒಂದು ಹುಳ ನಮಗೆ ಕಂಡು ಬಂದಿದೆ, ಲಕ್ಷ್ಮೀ ಚೈಲು ಉಂಡು. ಇದ್ರ ಹೆಸರೇನು ಅಂತ ಗೊತ್ತಿಲ್ಲ ನಮಗೆ, ಸರಿ ಕಮೆಂಟ್ ಮಾಡಿ. ಕೆಲಸ ಮಾಡ್ತಿದ್ದಾನೆ ಇವನಂತೂ ಬಾರಿ ಅದ್ಭುತವಾಗಿ ಕೆಲಸ ಮಾಡ್ತಾನೆ. ಏ ಅದ್ರಲ್ಲಿ ಉಂಟು ಕಲಿ, ತೆಗೆದು ಬೇಡ ತೆಗೆದು ಬೇಡ, ಫುಲ್ ಕನ್ನಡ ಒಳಗೆ. ಈಗ ನಾವು ಇದನ್ನು ರೆಸ್ಕ್ಯೂ ಮಾಡ್ತಿದ್ದೇವೆ.
ನೂರು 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 ಜಿಯಾ
ನಾವು ಪ್ರತಿ ಪ್ರಾಣಿಗಳಿಗೆ.
ನೂರ್ಯಾ
ಸ್ನೇಕ್ ಮ್ಯಾನ್ ಹಿತೇಶ್
ಉಳೈ ಹೊರಗೆ ಆ ಓವಾ ನೂರು ನೂರು ನೂರು.
ಅವನೊಂದಿಗೆ ವಿಡಿಯೋಗ್ರಫಿ.
ಇದ್ಯಾವುದೋ ಹೊಸ ಪ್ರತಿಭೆ.
ಗಾಯ್ಸ್, ಈಗ ಮ್ಯಾಟ್ ಎಲ್ಲ ತೆಗೆದ್ವಿ ನಾವು. ಮ್ಯಾಟ್ ಎಲ್ಲ ತೆಗೆದು ಈಗ ಇಲ್ಲೆಲ್ಲ ಅಂಚೆಲ್ಲ ಈಗ ರೆಡಿ ಮಾಡಿಸ್ಬೇಕು. ಅದು ನಾವು ಮಾಡುದಿಲ್ಲ, ಅದೆಲ್ಲ ಮಾಡ್ತಾರೆ. ಈಗ ಇಲ್ಲಿ ಕ್ಲೀನಿಂಗ್ ಎಲ್ಲ ಈಗ ಹುಡುಗಿಯರು ಮಾಡಬೇಕು, ಹುಡುಗಿಯರು ಮಾಡ್ತಾರೆ ಈಗ ಕ್ಲೀನಿಂಗ್. ನೋಡಿ, ಸ್ವಲ್ಪ ಕೆಲಸ ಮಾಡಿ ಕೂತಿದ್ದಾನೆ.
ಬಾಯಿ ಬಿಟ್ರ
ಮಳೆ ಬರ್ತಾ ಇದೆ. ಎತ್ತ ಎತ್ತಪ್ಪ, ಎತ್ತು ಎತ್ತು ಎತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಮಳೆ ಬರ್ತಾ ಇದೆ. ಧನರಾಜು ಹಾಗೆ ಈಗ ಇದನ್ನು ಬಿಸಿಲಿಗೆ ಹಾಕಿದ್ದೇವೆ ನಾವು.
ಸ್ವಲ್ಪ ಅಲ್ಲಿ ಎಲ್ಲಿ ಅಂತೆ, ಅಲ್ಲಿ ಎಲ್ಲಿಯಾ?
ಸಬ್ಬಲ 10 ಗಂಟೆ ಇದೆ, ಚಾಯಲ್ಲಿ ಇಟ್ಟು ಬೇವಡ್ತೀವಿ.
ಹಾ, ಮತ್ತೆ ಕೊಡ್ತಾರೆ.
ಹಾ,
ಇಲ್ಲಿ ಇಲ್ಲಿ ಇಲ್ಲಿ.
ಈಗ ಇಲ್ಲಿ ಅಡಿಕೆ ಹಾಕ್ಲಿಕ್ಕೆ ಉಂಟು. ಅಲ್ಲಿ ಅದು ಎದ್ದದ್ದು ಕೆಲಸ ಮಾಡುತ್ತಾ ಹೋದಲ್ಲಿ.
ಎಲ್ಲ ಕಾಲೇಜಿಗೋಸ್ಕರ ಮನೆಯಲ್ಲಿ ಇಷ್ಟು ಕೆಲಸ ಮಾಡಿ, ಒಂದೊಂದು ಬೆವರು ಕಾಲೇಜಿಗೋಸ್ಕರ, ಕಾಲೇಜಿನ ಏಳಿಗೆಗೋಸ್ಕರ. ಎಂತ ನಮ್ಗೆ ಚಹಾ ಕೊಡುದಿಲ್ವಾ?
ಇಲ್ಲ ಮಾರ್ರೆ, ಹೊಟ್ಟೆ ಹಸಿವಾಗ್ತದೆ.
ನಮ್ಗೆ ಚಹಾ, ನೀನು ನಮ್ಮ ಮೇನ್ ಕೆಲಸ ಮಾಡಿಸುವಲ್ಲ.
ನಾನಲ್ಲ, ಸೆಕ್ರೆಟರಿ ಇದ್ದಾನೆ.
ಎಂತ ಯಾರು ಸೆಕ್ರೆಟರಿ? ಯಾರು
ಅವನಿಲ್ಲ ಸೆಕ್ರೆಟರಿ.
ನಮ್ಗೆ ಈಗ ಎಂತ ಊಟ ಕೊಡುದಿಲ್ವಾ? ನೋಡಿ ನಮ್ಮ ಕೈಯೆಲ್ಲ ನೋಡಿ, ಕೆಲಸ ಮಾಡಿದ ಕೈ ನೋಡಿ.
ನೋಡು ನನ್ನ ಕೈಯಲ್ಲಿ ಮೊನ್ನೆ ನೋಡು, ನಾನು ಪಾಪದ ಮನೆಯಿಂದ ಬಂದದ್ದು.
ಬಡವ್ರ ಮಕ್ಕಳು ಬೆಳಿಬೇಕು ಸಾರ್. ಈಗ ನಾವೊಂದು ಕೈ ತೊಳೆಯುವ ಅಂತ ಬಂದ್ವಿ. ಈಗ ನಾವೊಂದು ಚಹಾ ಕುಡಿಯುವ ಅಂತ. ಕೊನೆಗೂ ನಮ್ಮ ಇವರು ಚಹಾದೊಂದು ಇದು ಮಾಡಿದ್ದಾರೆ.
ಅಣ್ಣ,
ಇನ್ನೊಂದು ಚಹಾ ಕುಡಿಯುವ. ನೋಡಿ, ಇದು ಹಳೆ ಕಾಲೇಜ್, ಇದೆಲ್ಲ ಹೊಡೆದಾಕಿದ್ದಾರೆ. ಈಗ ಇದು ಹೊಸದಾಗಿದೆ, ಹೈಸ್ಕೂಲ್ ಇದು. ಇಲ್ಲಿಯೇ ನಾ ಕಲ್ತದ್ದು. ಮತ್ತೆ ಅಲ್ಲಿ ಮುಂದೆ ಇನ್ನೊಂದು ಕಾಣ್ತಿದೆಯಲ್ಲ, ಇದು ಅಲ್ಲಿನ PUC ಕಲ್ತದ್ದು. ಈಗ ನಾ ಇಲ್ಲಿ ಡಿಗ್ರಿ ಕಲ್ತಿದ್ದೇನೆ. ಇದರದ್ದು ನೋಡಿದ್ದೀರಲ್ಲ, ಇದು ನಾವು ದೊಡ್ಡ ಗ್ರೌಂಡು.
ಅವನು ಸ್ವಾತಂತ್ರ್ಯೋತ್ಸವದ.
ಪೊಲೋ ಬಂದಿತ್ತು, ಪೊಲೋ ಪೊಲೋ ಪೊಲೋ. ನೋಡಿ ಗೈಸ್, ಈಗ ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ. ಅವರು ಕೂಡ ಈಗ ಸಹಾಯ ಮಾಡ್ತಿದ್ದಾರೆ. ನೋಡಿ, ಹರ್ಷಿತ್ ಎಲ್ಲ ಬಂದಿದ್ದಾನೆ, ಕೆಲಸ ಮಾಡ್ತಿದ್ದಾನೆ ಈಗ. ಈಗ ಅವರಿಗೆ ಫ್ರೀ ಪೀರಿಯಡ್ ಅಲ್ಲಿ ಹಾಗೆ ನೋಡಿ ನಮ್ಮ ದುರ್ಗೇಶ.
ನಿಕ್ಲು ಇಲ್ಲಡೆ ಓದಿತ್ತಾರೆ.
ಹರ್ಷಿತ್, ಹೇಗೆ ಅನಿಸ್ತಿದೆ ಕೆಲಸ ಮಾಡಿ?
ಕೆಲಸ ಮಾಡಿ ನಮಗೆ ಫುಲ್ ಸುಸ್ತಾಗಿದೆ.
ಸ್ವಲ್ಪ ಜೋರ್ ಮಾತಾಡು, ನಿಮ್ಗೆಂತ? ರಕ್ಷಿತ್, ರಕ್ಷಿತ್ ಹೇಗೆ ಅನಿಸ್ತಾ ಇದೆ?
ಸೂಪರ್.
ಇವನಿಗೆ ಬಚ್ಚು ಹೋಯ್ತು ಇವನಿಗೆ ಪಾಪ. ನೋಡಿ ಇವನ ಬೆವರು ನೋಡಿ,
ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನೋಡಿ ಲಕ್ಕಿಸ್ತಾ ಇದ್ದಾನೆ.
ಇಂತೆ ಆಟ ಏರ್ ಬಲಿ ಇಪ್ಪುನೆ ಸಾವು ಮುಲ್ತ ಕಂಡಿಡ್ದಂಪೆ.
ಇವರು ನೋಡಿ, ಒಬ್ಬನಿಗೆ ಉಪದ್ರ ಮಾಡಬಾರ್ದು ಜೀವನದಲ್ಲಿ. ಒಬ್ಬ ಬಡವನಿಗೆ ಯಾವಾಗಲೂ ಉಪದ್ರ ಮಾಡಬಾರ್ದು.
ಬಡವ.
ಒಬ್ಬ
ಏನ ಅರ್ಥದ್ಯಾ ಸಾವು ಮನ್ನ ಏನ ಅರ್ಥ.
ನನ್ನ ಮಕ್ಕಳ, ನನ್ನ ಮಕ್ಕಳ ಬೇರೆ ಬಿಡುದ ನೋವಾಗ್ತಿದೆ ಅಂತಲೋ. ನನ್ನ ಮಕ್ಕಳ ಏನು ಏನು ಅಲ್ಲ ಡೈಲಾಗ್ ಇದೆಯಾ ನನ್ನ ಮಗನೇ? ಈಗ ನಮ್ಮ ಯುವಕ ಪ್ರತಿಭಟನೆಯಿಂದ Deadlift
ಬ್ಯಾಲೆನ್ಸ್ ಅಂಚುಂಡ್ಯಾ
body light weight light weight. ಇನ್ನೊಮ್ಮೆ ಇನ್ನು ನೋಡಿರಿ ಅಣ್ಣ. ನಮ್ಮ ಸುಜಿತ್ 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 Deadlift ಆಗುತ್ತೆ, ಮಾಡು ಮಾಡು ಮಾಡೋ. ಎಂತ ಅಷ್ಟಾಗ ಹೊಡಿಯೋದಾದ್ರೆ ಅಷ್ಟೇ ಹೊಡ್ಬೇಕು, ಇಲ್ಲಾಂದ್ರೆ ಮುಚ್ಕೊಂಡು ಹೋಗು ಮಗನೇ. ನೀ ಮುಚ್ಕೊಂಡು ಹೋಗು, ಹಿಂಗೆ ಆಗುದಿಲ್ಲ, ಮುಚ್ಕೊಂಡು ಹೋಗು.
ನೀ ನೀ ಸುಮ್ಮನೆ ಹೊತ್ಕೋ.
ಇಪ್ಪಡಿ ಇಪ್ಪಡಿ ಬಾಡಿ.
ಓಡಿ, ನೀ ಹೊಡಿತ್ಯಾ? ನೀ ಹೊಡಿತ್ಯಾ? ಹೋಗು, ಹೊಡಿ ಹೊಡಿ. ಏ, ಇವಳು ಬಂದ, ಇವಳು ಬಂದ. ತೆಗಿಬೇಡ, ತೆಗಿಬೇಡ, ತೆಗಿಬೇಡ. ಓಡ್ ಓಡ್ತಾನೆ, ಓಡ್ ಓಡ್ತಾನೆ. ಹೊಡಿ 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 ಬೋಸುಡಿ.
ಆಯ್ತು, ಏರ್ಪುರತ್ತಲ್ಲ ಸಾವು.
ವಾವ್ ವಾವ್ ವಾವ್. ಹೊಡಿ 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 ಹೊಡಿ. ಹೋಗಂಗಿಲ್ಲ.
ಪಾಡ್ಕ ಪಾಡ್ಕ.
ಹಾ ಬಾ, ಹಾಕ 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 ಹಾಕ. ನಿಮ್ ಕೈಲಾಗುತ್ತಾ ಇದನ್ನು? ಆಗುತ್ತಾ ಮಗನೇ? ಹೇಳೋ ಬೋಳ ಮಗನೇ.
ಅಂತ.
ಆಗುತ್ತಾ ನಿಮ್ಗೆ ಇದನ್ನು ಎತ್ತೋಕೆ ಸುಸನ್?
ಎಲ್ಲರೂ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ, ತುಂಬಾ thanks.
ಈಗ ನೀ ಇದು ನೋಡಿ, ನೀ ಇದು Deadlift ಹೊಡಿತೀಯಾ? ಹೊಡಿತೀಯಾ?
ನೋಡು ನೋಡು, ಟ್ರೈ ಮಾಡ್ತೀನಿ.
ಹೊಡಿ. ಆದ. ಈಗ ಹೊಡ್ದೆ ಹೊಡ್ತೀನಿ. ಈಗ ಹೊಡ್ದೆ ಹೊಡ್ತೀನಿ. ಹೊಡ್ದೆ ಹೊಡ್ತೀನಿ. ಹೊಡ್ದೆ ಹೊಡ್ತೀನಿ ಗೆಲ್ಲರೆ. One rep, one rep more.
ಅಯ್ಯಯ್ಯೋ.
ಸಪೋರ್ಟ್ ಇದ್ದೆ. ಗಾಯ್ಸ್ ಗಾಯ್ಸ್, ಈಗ ನಮ್ಮ ಕೆಲಸ ಎಲ್ಲ ಆಗಿದೆ ನೋಡಿ. ಅವತ್ತು ಹೇಗಿತ್ತು ರೂಮ್, ಈಗ ಹೇಗಾಗಿದೆ ನೋಡಿ. ನೋಡಿ, ಈಗ ಚಂದ ತಿಂತ ಇದ್ದಾನೆ. ನಮಗೆ ಮಾಸ್ಟರೆಲ್ಲ ಸೌಲಭ್ಯ, ತಿನ್ನುವ ಸೌಲಭ್ಯ ಮಾಡಿದ್ರು. ಹಾಗಾಗಿ ನೋಡಿ, ಮ್ಯಾಟ್ ಎಲ್ಲ ಹೀಗೆ ಹಾಕಿದ್ದೇವೆ. ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಡ್ಯಾಮ್ ಹೆಂಗ್ರ.
ಓಕೆ.
ಅಗ್ರ.
ಓಕೆ ಓಕೆ.
ಅಗ್ರ.
ಓಕೆ.
ಅಗ್ರ.
ಗರ್.
ಗರ್. ಓಕೆ.